S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ತ್ಯಾಗ ಬಲಿದಾನಗಳ ಸ್ಮರಣೆಯ ಹಬ್ಬವೇ ಬಕ್ರೀದ್. ನಾಡಿನ ಒಳಿತಿಗಾಗಿ ಸಾಮೂಹಿಕವಾಗಿ ಪ್ರಾರ್ಥನೆ. ಎಂಎಸ್ಪಿ ಅಡಿ ಜೋಳ ಖರೀದಿ ಸರ್ಕಾರದ ಆದೇಶಕ್ಕೆ ರೈತ ಸಂಘಟನೆಗಳ ವಿರೋಧ. ಸುಡಾ ನಾಮನಿರ್ದೇಶನ, ಶಾಸಕ ಮತ್ತು ಎಂಎಲ್ಸಿ ಬೆಂಬಲಿಗರ ನಡುವೆ ವಾಕ್ಸಮರ. ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಸಂಘದ ಚುನಾವಣೆಯಲ್ಲಿ ಸಿಐಟಿಯು ಸ್ಪರ್ಧೆ. ಬ್ರಾಹ್ಮಣ ಸಮಾಜದ ಮುಖಂಡರಿಂದ ಜನಾರ್ದನ ಮುಕ್ತಿಧಾಮದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ.
ವಾರ್ತೆಗಳ ವಿವರ. ಇಂದು ಬಕ್ರೀದ್ ಹಬ್ಬ. ನಗರದ ಬಪ್ಪು ರಸ್ತೆಯಲ್ಲಿನ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರು ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿ ನಾಡಿನ ಒಳಿತಿಗಾಗಿ ಪ್ರಾರ್ಥಿಸಿದರು.
ಮಾನವೀಯ ಮೌಲ್ಯಗಳು, ಸೋದರತ್ವದ ಬೆಸುಗೆ ಬೆಳೆಸಿಕೊಳ್ಳುವುದು ಹಾಗೂ ದೇವನಿಗಾಗಿ ಯಾವುದೇ ತ್ಯಾಗಕ್ಕೂ ಸಿದ್ಧರಾಗಬೇಕು ಎಂಬ ಸಂದೇಶದ ಬಕ್ರೀದ್ ಹಬ್ಬದಲ್ಲಿ ಪರಸ್ಪರ ಒಬ್ಬರಿಗೊಬ್ಬರು ಅಪ್ಪಿಕೊಳ್ಳುತ್ತಾ ಬಾಂಧವ್ಯ ಬೆಸೆದರು. ಇನ್ನು ಈ ವೇಳೆ ಕಾಂಗ್ರೆಸ್ ಪಕ್ಷದ ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ, ಶಿವಕುಮಾರ್ ಜವಳಿ, ಪ್ರಭುರಾಜ್, ಕಾಜಿ ಮಲ್ಲಿಕ್, ಜಿಲಾನಿ ಪಾಷಾ, ಶರಣಯ್ಯ ಸ್ವಾಮಿ ಕೋಟಿ ಸೇರಿದಂತೆ ಅನೇಕರು ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು.
नहीं हुआ। फिर अल्लाह ने हुक्म दिया कि इस छोटे बच्चे को उसकी माँ को लेकर तुम यहाँ से भी चले। इब्राहिम अलैहिस्सलाम जिब्राइल अलैहिस्सलाम के साथ यहाँ से रवाना हुए और एक ऐसे मैदान में पहुंचे जहां पत्थर, पहाड़, रेत, कांटों के दरख्त थे, कोई इंसान नहीं था। वहां जाकर जिब्राइल ठहरे। इब्राहिम जिब्राइल।
ಕಳೆದ ಒಂಬತ್ತು ದಿನಗಳಿಂದ ರೈತ ಸಂಘಟನೆಗಳು ತಹಸೀಲ್ ಕಚೇರಿ ಮುಂದೆ ಅನಿರ್ದಿಷ್ಟ ಅಹೋರಾತ್ರಿ ಧರಣಿ ನಡೆಸುತ್ತಾ ಎಂಎಸ್ಪಿ ಅಡಿ ಜೋಳ ಖರೀದಿಯಲ್ಲಿ ರೈತರಿಗೆ ಆಗುತ್ತಿರುವ ಸಮಸ್ಯೆ ಕುರಿತು ಸರ್ಕಾರಕ್ಕೆ ಹಲವು ಹೋರಾಟಗಳ ಮೂಲಕ ತಿಳಿಸುತ್ತಾ ಬಂದರೂ ನಿನ್ನೆ ಸರ್ಕಾರ ಆದೇಶ ಹೊರಬಂತು. ಸರ್ಕಾರ ಆದೇಶವನ್ನು ಸಂಘಟನೆಗಳು ತಿರಸ್ಕರಿಸಿವೆ.
ನಿನ್ನೆ ಸರ್ಕಾರ ಹೊರಡಿಸಿದ ಆದೇಶದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಿಂಗಾರು ಋತುವಿನಲ್ಲಿ ರಾಜ್ಯದ ರೈತರಿಂದ ಜೋಳವನ್ನು ಪ್ರತಿ ಎಕರೆಗೆ ಹದಿನೈದು ಕ್ವಿಂಟಲ್ನಂತೆ ಗರಿಷ್ಠ ನೂರ ಐವತ್ತು ಕ್ವಿಂಟಲ್ ಜೋಳವನ್ನು ಖರೀದಿಸಲು ಹಾಗೂ ಸದರಿ ಖರೀದಿ ಮಾಡುವ ಜೋಳವನ್ನು ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮದ ಗೋದಾಮುಗಳಲ್ಲಿ ಸಂಗ್ರಹಿಸುವುದು ಹಾಗೂ ಸಂಗ್ರಹಣೆಗೆ ಮುನ್ನ ಕೇಂದ್ರ ಸರ್ಕಾರದ ಮಾರ್ಗಸೂಚಿಗಳ ಅನ್ವಯ ಆಹಾರ ಧಾನ್ಯದ ಗುಣಮಟ್ಟವನ್ನು ಕಡ್ಡಾಯವಾಗಿ ಪರಿಶೀಲನೆ ಮಾಡಿ ನಂತರ ದಾಸ್ತಾನು ಮಾಡಲು ಸರ್ಕಾರ ತೀರ್ಮಾನಿಸಿದೆ ಎಂದು ಆದೇಶ ಮಾಡಿದೆ. ಈ ಆದೇಶದಲ್ಲಿ ರೈತರಿಗೆ ಒಪ್ಪಿಗೆ ಆಗಿರುವುದು ಈ ಹಿಂದೆ ಜೋಳ ಸಂಗ್ರಹಣೆ ಮತ್ತು ಗುಣಮಟ್ಟ ಕುರಿತು ಕೇಂದ್ರೀಯ ಉಗ್ರಾಣ ನಿಗಮ ನೋಡಿಕೊಳ್ಳುತ್ತಿತ್ತು. ಇದರಿಂದ ರೈತರಿಗೆ ತೊಂದರೆಯಾಗಿತ್ತು. ಇದನ್ನು ಬದಲಿಸಿ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮಕ್ಕೆ ಬದಲಾಯಿಸಿದ್ದು ಸಂಘಟನೆಗಳು ಸ್ವಾಗತ ಮಾಡಿವೆ. ಆದರೆ ಈ ಹಿಂದೆ ರೈತರಿಂದ ಪ್ರತಿ ಎಕರೆಗೆ ಇಪ್ಪತ್ತು ಕ್ವಿಂಟಾಲ್ನಂತೆ ಗರಿಷ್ಠ ನೂರ ಐವತ್ತು ಕ್ವಿಂಟಾಲ್ ಖರೀದಿಸಲು ಆದೇಶ ಇತ್ತು. ಇದನ್ನು ಬದಲಿಸಿ ಹದಿನೈದು ಕ್ವಿಂಟಲ್ ಮಾಡಿರುವುದನ್ನು ಸಂಘಟನೆಗಳು ವಿರೋಧಿಸಿವೆ.
ಇದರಿಂದ ಸಣ್ಣ ರೈತರಿಗೆ ಅನ್ಯಾಯವಾಗಿದೆ. ಈ ಹಿಂದಿನ ಆದೇಶದಂತೆ ಕನಿಷ್ಠ ಐದು ಎಕರೆ ಇರುವ ರೈತನಿಗೆ ಇಪ್ಪತ್ತು ಕ್ವಿಂಟಾಲ್ನಂತೆ ನೂರು ಕ್ವಿಂಟಲ್ ಖರೀದಿ ಮಾಡುತ್ತಿದ್ದರು. ಈಗ ಬದಲಾದ ಆದೇಶ ಹದಿನೈದು ಕ್ವಿಂಟಲ್ನಂತೆ ಎಪ್ಪತ್ತೈದು ಕ್ವಿಂಟಲ್ ಮಾತ್ರ ಖರೀದಿಸಬಹುದು. ಪ್ರತಿ ಎಕರೆಗೆ ಇಪ್ಪತ್ತೈದು ಕ್ವಿಂಟಲ್ ಜೋಳ ಇಳುವರಿ ಬರುತ್ತಿದ್ದು, ಐದು ಎಕರೆಗೆ ಕನಿಷ್ಠ ನೂರ ಇಪ್ಪತ್ತೈದು ಕ್ವಿಂಟಲ್ ಜೋಳ ಬೆಳೆಯುತ್ತಿದ್ದ ರೈತನಿಗೆ ಮೊದಲನೇ ಆದೇಶ ಇಪ್ಪತ್ತೈದು ಕ್ವಿಂಟಲ್ ಉಳಿದರೆ ಎರಡನೇ ಆದೇಶದ ಅನ್ವಯ ಐವತ್ತು ಕ್ವಿಂಟಲ್ ಜೋಳ ಹೊರಗಡೆ ಮಾಡಿಕೊಳ್ಳಬೇಕು. ಹೀಗಾಗಿ ರೈತ ಸಂಘಟನೆಗಳು ಈ ಆದೇಶವನ್ನು ವಿರೋಧಿಸಿದ್ದು, ಸೋಮವಾರದವರೆಗೆ ತಾತ್ಕಾಲಿಕವಾಗಿ ಮುಷ್ಕರ ಹಿಂಪಡೆದಿದ್ದು, ಸೋಮವಾರ ನಡೆಯುವ ಸಭೆಯ ನಂತರ ಮುಂದಿನ ಕಾರ್ಯಯೋಜನೆ ತಿಳಿಯಬಹುದು.
ಅದೇ ಚಂದ ಚಂದ ದೊಡ್ಡ ದೊಡ್ಡವ್ರ ಹೊಲ ಇದ್ರೆ ಆನಪ್ಪ ತಮ್ಮ ನಮ್ಮ ಹೊಲದ ಹಂಗೆ ಹಂಗ್ ಬರ್ದು ಅಯ್ಯೋ ಆಯ್ತು ಆಯ್ತು. ಅದೇ ಬಡವರು ಅಲ್ಲಿ ಜ್ವಾಳ ಬೆಳೆದ್ರು ಜ್ವಾಳ ಇಲ್ಲ ಅಂತ ರಿಪೋರ್ಟ್ ಕೊಟ್ಟರು. ಮತ್ತೆ ಅಂತವ್ರಿಗೆ ನಾವು ಮುಂದಿನ ದಿವಸದಲ್ಲಿ ಸ್ವಲ್ಪ ಸೀದಾ ಮಾಡ್ಬೇಕಾ. ಈ ಧರಣಿ ಮುಖಾಂತರ ಅವರಿಗೆ ಎಚ್ಚರಿಕೆ ಕೊಡಕ್ ಬಯಸ್ತೀನಿ ನಾನು. ಇದು ಇಲ್ಲನ್ನೇ ಇಲ್ಲಿಗೆ ನೀವು ಸಾಕ್ ಮಾಡ್ಬೇಕು. ಯಾಕಂದ್ರೆ ನೀವು ಮಾಡಿದ ಕೆಲ್ಸಕ್ಕ ಇಡೀ ರೈತರ ಕುಟುಂಬ ಎಷ್ಟು ಬೀದಿ ಪಾಲಾಗೈತಿ. ಇದೇ ನಮ್ಮನೆ ಸುಳ್ಳನ್ನ ಬರ್ಸಿ ಇಲ್ಲಿ ನೀವು ಕೊಟ್ಟಿದ್ದೇ ಖರೆ ಆಯ್ತಂದ್ರೆ ನಿಮ್ಮ ವಿರುದ್ಧ ಹೋರಾಟ ಚಾಲು ಆಗ್ತದೆ. ನಿಮ್ಮ ವಿರುದ್ಧ ತಿಂಗಳಿಗೆ ಅರವತ್ ಸಾವಿರ ಎಪ್ಪತ್ ಸಾವಿರ ಸಂಬಳ ತಗೊಂತ್ರಿ. ಸರಿಯಾದ ರಿಪೋರ್ಟ್ ಕೊಟ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಉಳಿಗಾಲ ಇಲ್ಲ ಅಂತಂದ್ರೆ ಯಾ ಏರಿಯಾ ಕುಲಕರ್ಣಿ ಇರ್ತಾರ ಅದಕ್ಕೆ ನೀವು ಉತ್ತರ ಕೊಡ್ಬೇಕಾಗ್ತದೆ. ಹುಷಾರಿರ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಮ್ಮ ಆದೇಶ ಬರೋ ತನಕ ಈ ಹೋರಾಟವನ್ನ ನಾವು ಹಿಂದೆ ಪಡೆಯೋದಿಲ್ಲ. ರಾತ್ರಿ ಹನ್ನೆರಡು ಗಂಟೆಗೆ ಬಂದ್ರು ನಾವು ಆದೇಶ ತಗೊಂಡು ಮತ್ತೆ ನಮ್ಮ ಲೀಡರ್ ಜೊತೆ ಚರ್ಚೆ ಮಾಡಿ ನಮಗೆ ಹಿಂದಿದ್ದಂತ ಮಾರ್ಗದರ್ಶನ ಮಾಡಂತ ಎಲ್ಲರಿಗೂ ತಿಳಿಸಿ ನಾವು ಆದೇಶ ನಮ್ಮ ಧರಣಿಯನ್ನ ಹಿಂದೆ ಪಡೆಯೋದು. ಬಟ್ ನಮ್ಮ ಆದೇಶ ನಮ್ಮ ಕೈಯಲ್ಲಿ ಇರಬೇಕು.
ಸುಡಾ ನಾಮನಿರ್ದೇಶನದಲ್ಲಿ ಶಾಸಕ ಹಂಪನಗೌಡ ಬಾದರ್ಲಿ ಅವರು ಅಧಿಕಾರ ಕುಟುಂಬಕ್ಕೆ ಸೀಮಿತ ಮಾಡಿದ್ದಾರೆಂಬುದು ಗುರುವಾರ ಎಂಎಲ್ಸಿ ಬಸವನಗೌಡ ಬಾದರ್ಲಿ ಬೆಂಬಲಿಗರು ಪತ್ರಿಕಾಗೋಷ್ಠಿ ನಡೆಸಿದ್ದರು. ಅದಕ್ಕೆ ಕೌಂಟರ್ ನೀಡಲು ಶಾಸಕ ಹಂಪನಗೌಡ ಬಾದರ್ಲಿ ಅವರ ಬೆಂಬಲಿಗರು ಪತ್ರಿಕಾಗೋಷ್ಠಿ ನಡೆಸಿ ಎಂಎಲ್ಸಿ ಬಸವನಗೌಡ ಬಾದರ್ಲಿ ಬೆಂಬಲಿಗರು ಪಕ್ಷ ವಿರೋಧಿ ಕೆಲಸ ಮಾಡುವ ಮೂಲಕ ಪಕ್ಷಕ್ಕೆ ದ್ರೋಹ ಬಗೆದಿದ್ದಾರೆಂದು ಬ್ಲಾಕ್ ಕಾಂಗ್ರೆಸ್ ಗ್ರಾಮೀಣ ಘಟಕದ ಅಧ್ಯಕ್ಷರಾದ ಎಂ ಲಿಂಗಪ್ಪ ತಡೇಸ್ಕೂರ್ ಆರೋಪ ಮಾಡಿದರು.
ವಿಧಾನಸಭೆ ಹಾಗೂ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಗಳ ಪರ ಕೆಲಸ ಮಾಡದೆ ಬಿಜೆಪಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಕೆಲಸ ಮಾಡುವ ಮೂಲಕ ಪಕ್ಷ ವಿರೋಧಿ ಕೆಲಸ ಮಾಡಿದ್ದಾರೆ ಎಂದು ನೇರವಾಗಿ ಆರೋಪ ಮಾಡಿ ಶಾಸಕ ಹಂಪನಗೌಡ ಬಾದರ್ಲಿ ಒಂದೇ ಮನೆಗೆ ಅಧಿಕಾರ ನೀಡಿದ್ದರೆ ಅವರನ್ನು ಐದು ಬಾರಿ ಶಾಸಕರನ್ನಾಗಿ ತಾಲೂಕಿನ ಜನರು ಆಯ್ಕೆ ಮಾಡುತ್ತಿರಲಿಲ್ಲ. ಎಲ್ಲ ವರ್ಗದ ಜನರಿಗೆ ಆದ್ಯತೆ ನೀಡಿದ ಕಾರಣ ತಾಲೂಕಿನ ಜನಪ್ರಿಯ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ ಬೆಂಬಲಿಗರ ಆರೋಪಗಳು ಸತ್ಯಕ್ಕೆ ದೂರವಾಗಿದೆ. ಶಾಸಕರು ಅಧಿಕಾರವನ್ನು ಕಾರ್ಯಕರ್ತರಿಗೆ ಹಸ್ತಾಂತರ ಮಾಡದೆ ತಮ್ಮ ಮನೆಯವರಿಗೆ ನೀಡುವ ಮೂಲಕ ಕಾರ್ಯಕರ್ತರಿಗೆ ಅನ್ಯಾಯ ಮಾಡಿದ್ದಾರೆ ಎನ್ನುವ ಆರೋಪಕ್ಕೆ ಉತ್ತರಿಸಿದ ಅವರು, ಶಾಸಕರ ವಿರುದ್ಧ ಆರೋಪ ಮಾಡಿದ ದಡೆಸೂಗೂರು ಯೂನಿಸ್ ಪಾಷಾ ಅವರ ತಾಯಿಯನ್ನು ಹಾಗೂ ವೆಂಕಟೇಶ್ ರಾಗಲ್ಪರಿಯವರ ಹೆಂಡತಿಯನ್ನು ತಾಲೂಕು ಪಂಚಾಯಿತಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದು ಯಾರು?
ಆರೋಪ ಮಾಡಿದರೆ ಸತ್ಯವಾಗಿರಬೇಕು ಎನ್ನುವ ಅರಿವು ಅವರಲ್ಲಿ ಇಲ್ಲ. ತಾಲೂಕು ಪಂಚಾಯಿತಿ ಅಧ್ಯಕ್ಷರನ್ನಾಗಿ ಮಾಡಿದಾಗ ಶಾಸಕರಿಗೆ ಕೃತಜ್ಞತೆ ಹೇಳಿದ ಇವರು ಈಗ ಅಧಿಕಾರ ಹಸ್ತಾಂತರವಾಗಿಲ್ಲ ಎಂದು ಯಾವ ಬಾಯಿಯಿಂದ ಹೇಳುತ್ತಾರೆ? ಹೀಗೆ ಹೇಳಲು ಇವರಿಗೆ ನಾಚಿಕೆಯಾಗಬೇಕು. ಶಾಸಕ ಹಂಪನಗೌಡ ಬಾದರ್ಲಿ ಆಶೀರ್ವಾದದಿಂದ ಬಸನಗೌಡ ಬಾದರ್ಲಿ ಯುವ ಕಾಂಗ್ರೆಸ್ ರಾಜ್ಯ ಘಟಕದ ಅಧ್ಯಕ್ಷರಾದಾಗ ನೆನಪಾಗದ ಕುಟುಂಬ ರಾಜಕಾರಣ ಈಗ ಸುಡಾ ನಾಮನಿರ್ದೇಶನದಲ್ಲಿ ನೆನಪಾಗಿದೆ. ಇದು ಎಷ್ಟು ಸರಿ ಎಂದು ಟೀಕಿಸಿದರು. ಬ್ಲಾಕ್ ಕಾಂಗ್ರೆಸ್ ನಗರ ಘಟಕದ ಅಧ್ಯಕ್ಷರಾದ ಕಾಜಿ ಮಲ್ಲಿಕ್, ರೌಡ್ಕುಂದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬಸವರಾಜ ಹಿರೇಗೌಡರ್, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ವೀರೇಶ್ ಹಟ್ಟಿ, ಸದಸ್ಯರಾದ ಶರಣಪ್ಪ ಉಪ್ಪಲದೊಡ್ಡಿ, ಆಲಂ ಸಾಬ್, ಸಬೀರ್, ಮಾಜಿ ಸದಸ್ಯ ಪ್ರಭುರಾಜ್, ವೆಂಕಟೇಶ್ ಬಂಡಿ, ಸುರೇಶ್ ಜಾಧವ್ ಸೇರಿದಂತೆ ಅನೇಕರಿದ್ದರು.
ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಅವ್ರು ಯಾರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿದವರಲ್ಲ. ಎಲ್ಲರೂ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷವನ್ನು ಸೇರ್ಕೊಂಡು ಹಂಪನಗೌಡರ ವಿರುದ್ಧ ಕೆಲಸ ಮಾಡಿರ್ತಕ್ಕಂಥವ್ರು ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಅವರ ಮನೆತನಕ್ಕೆ ಸೀಮಿತವಂತ ಆಗಿದೆ ಅಂತ ಮಾತಾಡಲಿಕ್ಕೆ ಅವ್ರು ಯಾರಿಗೂ ಹಕ್ಕಿಲ್ಲ. ಜವಳಿ ಶಿವಕುಮಾರ್ ಆಗಿರ್ಬೋದು, ವೆಂಕಟೇಶ್ ಆಗಿರ್ಬೋದು, ಯೂನುಸ್ ಪಾಷ ಆಗಿರ್ಬೋದು, ಆಮೇಲೆ ಹೊನ್ನನಗೌಡ ಆಗಿರ್ಬೋದು, ಸೋಮನಗೌಡ ಆಗಿರ್ಬೋದು, ಇವ್ರು ಯಾರು ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚುನಾವಣೆಯಲ್ಲಿ ಅವ್ರ ಕೆಲಸ ಕಾಂಗ್ರೆಸ್ ಪಕ್ಷದ ಪರವಾಗಿ ಮಾಡಿಲ್ಲ. ಈ ಥರ ಹೇಳಿಕೆ ಕೊಡೋದು ಅಸಂಬದ್ಧ. ಅದ್ರ ಜೊತೆಗೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಹಂಪನಗೌಡರು ಎಂಟು ವಿಧಾನಸಭೆ ಚುನಾವಣೆಗಳನ್ನು ಎದುರಿಸಿ ಅದರಲ್ಲಿ ಐದು ಬಾರಿ ಗೆದ್ದಿದ್ದಾರೆ.
ಇದೇ ತಿಂಗಳು ಇಪ್ಪತ್ತೊಂದರಂದು ಮೂರು ವರ್ಷದ ಅವಧಿಗೆ ನಡೆಯುವ ಕಾರ್ಮಿಕ ಸಂಘದ ಚುನಾವಣೆಯಲ್ಲಿ ಸಿಐಟಿಯು ಸ್ಪರ್ಧೆ ಮಾಡಿದೆ. ಅಧ್ಯಕ್ಷ ಸ್ಥಾನಕ್ಕೆ ಸಿಐಟಿಯು ರಾಜ್ಯ ಕಾರ್ಯದರ್ಶಿ ಕೆ ಮಹಾಂತೇಶ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಈ ಹಿಂದೆ ಎಐಟಿಯುಸಿಯಿಂದ ಸ್ಪರ್ಧೆ ಮಾಡಿ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದ ಎಸ್ ಎಂ ಶಫಿ ಅವರು ಈ ಬಾರಿ ಸಿಐಟಿಯು ಪ್ಯಾನಲ್ನಿಂದ ಸೇರ್ಪಡೆಗೊಂಡು ಈ ಬಾರಿ ಸಿಐಟಿಯುನಲ್ಲಿ ಸೇರ್ಪಡೆಗೊಂಡು ಸ್ಪರ್ಧೆ ಮಾಡಿದ್ದಾರೆ.
ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಚುನಾವಣೆ ಪ್ರತಿ ಬಾರಿ ಬಿರುಸಿನಿಂದ ನಡೆಯುತ್ತಿದ್ದು, ಒಟ್ಟು ಇಪ್ಪತ್ತೈದು ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು, ಒಂದು ಅಧ್ಯಕ್ಷ ಸ್ಥಾನ, ಎರಡು ಉಪಾಧ್ಯಕ್ಷ ಸ್ಥಾನ, ಒಂದು ಪ್ರಧಾನ ಕಾರ್ಯದರ್ಶಿ, ಆರು ಜನ ಕಾರ್ಯದರ್ಶಿ, ಒಂದು ಖಜಾಂಚಿ, ಒಂದು ಸಹ ಖಜಾಂಚಿ, ಮೂರು ಮಲ್ಲಪ್ಪ ಶಾಫ್ಟ್, ಎರಡು ಸೆಂಟ್ರಲ್ ಶಾಫ್ಟ್, ಒಂದು ವಿಲೇಜ್ ಶಾಫ್ಟ್, ಎರಡು ಎಂಜಿನಿಯರಿಂಗ್ ವಿಭಾಗ, ಒಂದು ಲೋಹ ವಿಭಾಗ, ಆಡಳಿತ ವಿಭಾಗದಿಂದ ಒಂದು, ಮಹಿಳಾ ಕೋಟಾದಡಿ ಒಂದು, ಊಟಿ ಮತ್ತು ಹೀರಾ ಬುದ್ದಿನ್ನಿಯಿಂದ ತಲಾ ಒಂದು, ಹೀಗೆ ಇಪ್ಪತ್ತೈದು ಸ್ಥಾನಕ್ಕೆ ಚುನಾವಣೆ ನಡೆಯಲಿದೆ. ಈ ಚುನಾವಣೆಯಲ್ಲಿ ಸಿಐಟಿಯು, ಎಐಟಿಯುಸಿ, ಆಕಳು ಸಂಘಟನೆ ಹಾಗೂ ಟಿಯುಸಿಐನಿಂದ ಅಂದಾಜು ನೂರ ಇಪ್ಪತ್ತಕ್ಕೂ ಹೆಚ್ಚು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದಾರೆ. ಸಿಐಟಿಯುನಿಂದ ಕೆ ಮಹಂತೇಶ್, ಎಐಟಿಯುಸಿಯಿಂದ ಚಂದ್ರಶೇಖರ್, ಆಕಳು ಸಂಘಟನೆಯಿಂದ ರಾಘವೇಂದ್ರ ಕುಷ್ಟಗಿ, ಟಿಯುಸಿಐನಿಂದ ಆರ್ ಮಾನಸಯ್ಯ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದು, ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಸಿಐಟಿಯು ಎಸ್ಎಂ ಸಫಿನಿಂದ, ಎಐಟಿಯುಸಿಯಿಂದ ವಿಜಯ್ ಭಾಸ್ಕರ್, ಆಕಳು ಸಂಘಟನೆಯಿಂದ ವಾಲೆಬಾಬು, ಟಿಯುಸಿಐನಿಂದ ಎಂಡಿ ಅಮೀರ್ ಅಲಿ ಸ್ಪರ್ಧೆ ಮಾಡಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಎಐಟಿಯುಸಿ ಜಯಗಳಿಸಿತ್ತು. ವಿಜಯ್ ಭಾಸ್ಕರ್ ಅಧ್ಯಕ್ಷರಾಗಿ ಎಸ್ಎಂ ಸಫಿ ಪ್ರಧಾನ ಕಾರ್ಯದರ್ಶಿ ಆಯ್ಕೆಯಾಗಿದ್ದರು. ಬದಲಾದ ಸನ್ನಿವೇಶದಲ್ಲಿ ಎಐಟಿಯುಸಿನಿಂದ ಎಸ್ಎಂ ಸಫಿ ಅವರ ಸಂಗಡ ಬಹಳಷ್ಟು ಜನ ಹಿಂದೆ ಸ್ಪರ್ಧೆ ಮಾಡಿ ಜಯಗಳಿಸಿ ಅಭ್ಯರ್ಥಿಗಳು ಎಲ್ಲರೂ ಸಿಐಟಿಯು ಸಂಘಟನೆಗೆ ಸೇರ್ಪಡೆಗೊಂಡು ಸಿಐಟಿಯು ಪೆನಾಲ್ನಿಂದ ಈ ಬಾರಿ ಸ್ಪರ್ಧೆ ಮಾಡುತ್ತಿದ್ದು ಗೆಲುವಿನ ಭರವಸೆಯಲ್ಲಿದ್ದಾರೆ.
ನಗರದ ಬ್ರಾಹ್ಮಣ ಸಮಾಜದ ಜನಾರ್ದನ ಮುಕ್ತಿಧಾಮದ ಸ್ವಚ್ಛತಾ ಕಾರ್ಯಕ್ರಮವು ಶನಿವಾರ ಬೆಳಗ್ಗೆ ನಡೆಯಿತು. ಮುಕ್ತಿಧಾಮದಲ್ಲಿ ಬೆಳೆದಿದ್ದ ಗಿಡಗಂಟಿಗಳನ್ನು ಕಡಿದು ಹಾಕಲಾಯಿತು. ಅಲ್ಲಲ್ಲಿ ಬೆಳೆದಿದ್ದ ಮುಳ್ಳು ಜಾಲಿಗಳನ್ನು ಒಂದೆಡೆ ಸೇರಿಸಿ ಸುಡಲಾಯಿತು. ಘನತ್ಯಾಜ್ಯ ವಸ್ತುಗಳನ್ನು ಒಂದೆಡೆ ಶೇಖರಿಸಿ ಸಾಗಿಸಲಾಯಿತು. ಎಲ್ಲ ಕಡೆ ಮರಂ ಹಾಕಿಸಲಾಯಿತು ಎಂದು ಬ್ರಾಹ್ಮಣ ಸಮಾಜದ ಅಧ್ಯಕ್ಷ ಗೋವಿಂದರಾವ್ ಕುಲಕರ್ಣಿ ಅವರು ತಿಳಿಸಿದ್ದಾರೆ.
ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಬ್ರಾಹ್ಮಣ ಸಮಾಜದ ಕಾರ್ಯದರ್ಶಿ ಆನಂದ್ ಗೌರ್ಕರ್, ನಗರಸಭೆ ಮಾಜಿ ಸದಸ್ಯ ವೆಂಕಟರಾವ್ ಬಂಡಿ, ಹನುಮಂತಾಚಾರ್ ಪುರೋಹಿತ್, ಶಶಿಕಾಂತ ಆಚಾರ್, ಜಗನ್ನಾಥರಾವ್ ಕರ್ಡೋಣಿ, ನಾರಾಯಣರಾವ್ ದೇಸಾಯಿ, ಗುಂಡೂರಾವ್ ಚನ್ನಳ್ಳಿ, ದಿನೇಶ್ ಹೆಬ್ಬಾಳ್, ಕೃಷ್ಣ ಮಲಕಸಮುದ್ರ, ಪುರುಷೋತ್ತಮಾಚಾರ್ ಜೋಶಿ, ವರದಾಚಾರ್, ರಾಘವೇಂದ್ರ ಆಚಾರ್ ಮಸ್ಕಿ, ರವಿ ದೇಸಾಯಿ, ಸುರೇಶ್ ಆಚಾರ್ ಬಳಗನೂರ್, ಸುರೇಶ್ ಕುಲಕರ್ಣಿ, ಪ್ರಭಾಕರ್ ದೇಶಪಾಂಡೆ ಪಾಲ್ಗೊಂಡಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ತ್ಯಾಗ ಬಲಿದಾನಗಳ ಸ್ಮರಣೆಯ ಹಬ್ಬವೇ ಬಕ್ರೀದ್. ನಾಡಿನ ಒಳಿತಿಗಾಗಿ ಸಾಮೂಹಿಕವಾಗಿ ಪ್ರಾರ್ಥನೆ. ಎಂಎಸ್ಪಿ ಅಡಿ ಜೋಳ ಖರೀದಿ ಸರ್ಕಾರದ ಆದೇಶಕ್ಕೆ ರೈತ ಸಂಘಟನೆಗಳ ವಿರೋಧ. ಸುಡಾ ನಾಮನಿರ್ದೇಶನ, ಶಾಸಕ ಮತ್ತು ಎಂಎಲ್ಸಿ ಬೆಂಬಲಿಗರ ನಡುವೆ ವಾಕ್ಸಮರ. ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಸಂಘದ ಚುನಾವಣೆಯಲ್ಲಿ ಸಿಐಟಿಯು ಸ್ಪರ್ಧೆ. ಬ್ರಾಹ್ಮಣ ಸಮಾಜದ ಮುಖಂಡರಿಂದ ಜನಾರ್ದನ ಮುಕ್ತಿಧಾಮದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ನಿಮ್ಮ ಮಕ್ಕಳ ಉಜ್ವಲ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ಕೊಡಿ Indira Priyadarshini central school, English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ ಹತ್ತನೇ ತರಗತಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ ಸಿಬಿಎಸ್ಇ ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣ, ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ. ನರ್ಸರಿಯಿಂದ ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾ ವಿಧಾನವನ್ನು ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ನಮ್ಮ ಆದ್ಯತೆ. ನವೀಕರಿಸಲಾದ science lab, maths lab, computer lab, library ಸೌಲಭ್ಯ ಹೊಂದಿದೆ. ನರ್ಸರಿ, ಎಲ್ಕೆಜಿ ಮತ್ತು ಯುಕೆಜಿ ವಿದ್ಯಾರ್ಥಿಗಳಿಗೆ ವಿಶೇಷ ಚಟುವಟಿಕೆ ಆಧಾರಿತ ಎಲ್ಎಬಿ ಪ್ರಾರಂಭಿಸಲಾಗಿದೆ. ಮಕ್ಕಳ ಬೆಳವಣಿಗೆಗೆ ಕರ್ಸಿವ್ ಹ್ಯಾಂಡ್ ರೈಟಿಂಗಿಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಇನ್ನಿತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಕಲೆ, ಕ್ವಿಜ್ ಕಾಂಪಿಟೇಷನ್ಗೆ ತರಬೇತಿ ನೀಡಲಾಗುತ್ತದೆ. ಉತ್ತಮ ಸ್ನಾತಕೋತ್ತರ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದ ಸತತವಾಗಿ ಹದಿನಾರು ವರ್ಷಗಳಿಂದ ಹತ್ತನೇ ತರಗತಿಯಲ್ಲಿ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಸೈನ್ಸ್ ಎಕ್ಸಿಬಿಷನ್ಗಾಗಿ ಬಯೋ ರಂಗೋಲಿಯ ಕೌಶಲ್ಯ ನಮ್ಮ ವಿದ್ಯಾರ್ಥಿಗಳ ಕೌಶಲ್ಯಕ್ಕೆ ಉದಾಹರಣೆಯಾಗಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ನೈತಿಕ ಮತ್ತು ಮಾದರಿ ಆಧಾರಿತ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡುತ್ತಿದ್ದೇವೆ. ವಿಜ್ಞಾನ ಪ್ರದರ್ಶನ, ಚಂದ್ರಯಾನ ತ್ರೀ, ಸಾವಯವ ಕೃಷಿ ವಿಧಾನಗಳು ಸಹ ವಿಶೇಷ ಪ್ರಯೋಗಗಳನ್ನು ನಮ್ಮ ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್, ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, Sindhanur. Mobile number nine eight four five nine five seven zero one nine ಇಂದೇ ಸಂಪರ್ಕಿಸಿ.